ಗಂಗಾವತಿ ನಗರಸಭೆ ಬಿಜೆಪಿ ತೆಕ್ಕೆಗೆ ಬಿದ್ದಿದೆ. ಹೌದು, ಗಂಗಾವತಿ ನಗರಸಭೆಯ ಒಟ್ಟು 35 ಮಂದಿ ಸದಸ್ಯರಿಂದ ಮತ ಚಲಾಯಿಸಲಾಯಿತು. ಅದರಲ್ಲಿ 27 ಜನ ಬಿಜೆಪಿಗೆ ಮತ ಚಲಾಯಿಸಿದರೆ 8 ಜನ ಕಾಂಗ್ರೆಸ್ಸಿಗೆ ಮತ ಚಲಾಯಿಸಿದ್ದಾರೆ. ಆಡಳಿತವನ್ನ ಬಿಜೆಪಿ ತನ್ನ ತೆಕ್ಕೆಗೆ ಹಾಕಿಕೊಂಡು ಯಶಸ್ವಿಯಾಗಿದ್ದರೆ, ನಗರಸಭೆಯಲ್ಲಿ ಬಹುಮತವಿದ್ದರೂ ಕಾಂಗ್ರೆಸ್ ಸದಸ್ಯರ ವಿಶ್ವಾಸ ಕಳೆದುಕೊಂಡು ಅಧಿಕಾರ ಉಳಿಸಿಕೊಳ್ಳುವಲ್ಲಿ ವಿಫಲವಾಗಿ ತೀವ್ರ ಮುಖಭಂಗವನ್ನ ಅನುಭವಿಸಿದೆ. ಅಧ್ಯಕ್ಷರಾಗಿ ಬಿಜೆಪಿಯ ಮೌಲಾಸಾಬ್ ದಾದಾಸಾಬ್ ಮುದುಗಲ್, ಉಪಾಧ್ಯಕ್ಷರಾಗಿ ಪಾರ್ವತಮ್ಮ ದೊಡ್ಮನಿಯವರು ಚುನಾಯಿತರಾಗಿ ಅಧಿಕಾರದ ಗದ್ದುಗೆಗೇರಿದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಶಾಸಕ ಗಾಲಿ ಜನಾರ್ದನ ರೆಡ್ಡಿ, ಮಾಜಿ ಶಾಸಕ ಪರಣ್ಣ ಮುನವಳ್ಳಿ, ಮಾಜಿ ಸಂಸದ ಶಿವರಾಮೇಗೌಡ, ಮಾಜಿ ಎಂಎಲ್ಸಿ ಗಿರೇಗೌಡರು, ಬಿಜೆಪಿ ಅನೇಕ ಮುಖಂಡರು ಅಭಿನಂದಿಸಿದರು. Sharanappa Gangavathi, NKS 4 news bureau, Koppal.
ಮೊದಲ ಜಿಲ್ಲಾ ಪಂಚಾಯತ್ ಅಂದರೆ ನಗರಸಭೆಗಳಲ್ಲಿ ಮೊದಲ, ನಂತರ ಮೊದಲ ಮಹಾನಗರ ಪಾಲಿಕೆ, ಮೊದಲ ಬಳ್ಳಾರಿ ವಿಚಾರದಲ್ಲಿ ಜಿಲ್ಲಾ ಪಂಚಾಯತಿ ಕೂಡ ಮೊದಲ ಬಾರಿಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೊದಲ ಜಿಲ್ಲಾ ಪಂಚಾಯತಿ ಬಳ್ಳಾರಿ ಬಿಜೆಪಿ ಪಕ್ಷದ ಪರವಾಗಿ, ಮಹಾನಗರ ಪಾಲಿಕೆ ಕೂಡ ಭಾರತೀಯ ಜನತಾ ಪಕ್ಷದ ಪರವಾಗಿ ಆಗಿರೋದು ಒಂದು ಇತಿಹಾಸ. ಒಂದು ಆ ಭಗವಂತನ ಕೃಪೆಯಿಂದ ನಾನು ಗಂಗಾವತಿಗೆ ಶಾಸಕನಾದ್ಮೇಲೆ ಇವತ್ತು ಹಿಂದೂ ಮುಸ್ಲಿಂ ಅನ್ನೋಂಥ ಭೇದ ಭಾವ ಏನೂ ಇಲ್ಲ. ಎಲ್ಲರೂ ಕೂಡ ಅಣ್ಣ ತಮ್ಮಂದ್ರ ರೀತಿಯಲ್ಲಿ ಇವತ್ತೇನು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಸಹಕಾರ ಕೊಟ್ಟು ಗಂಗಾವತಿ ಒಂದು ಇತಿಹಾಸದಲ್ಲಿ ಇವತ್ತು ಮೊದಲನೇ ಬಾರಿಗೆ ಭಾರತೀಯ ಜನತಾ ಪಕ್ಷದ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರು ಆಗಿರೋದು, ಅದು ಕೂಡ 28 ಸದಸ್ಯರ ಬಲದಿಂದ ಆಗಿರುವಂಥದ್ದು ಒಂದು ಇತಿಹಾಸ ಅಂತ ನಾನು ಹೇಳ್ತೇನೆ. ಹಾಗಂತಲ್ಲ, ನಾನು ಶಾಸಕನ ಆಗದೇ ಇರುವಂಥ ಸಂದರ್ಭದಲ್ಲಿ ಗಂಗಾವತಿ ನಗರಕ್ಕೆ ನಾನು ಹೆಜ್ಜೆ ಇಟ್ಟಿದ ತಕ್ಷಣ ಪಕ್ಷಾತೀತವಾಗಿ ಜಾತಿ ಮತಗಳನ್ನು ಮೀರಿ ಎಲ್ಲ ಸರ್ವ ಸದಸ್ಯರು ಕೂಡ ನನ್ನ ಬೆನ್ನಿಗೆ ನಿಂತು ಅವತ್ತೇನು ಬಂದಿದ್ರು. ಆ ನಂತರ ನಾನು ಶಾಸಕನಾದ್ಮೇಲೆ ಭಾರತೀಯ ಜನತಾ ಪಕ್ಷದಲ್ಲಿ ನಾನು ಜಾಯಿನ್ ಆದಮೇಲೆ ಕೂಡ ಎಲ್ಲರೂ ಕೂಡ ನನ್ನೊಟ್ಟಿಗೆ ನನ್ನ ಹೆಜ್ಜೆಯಲ್ಲೇ ಹೆಜ್ಜೆ ಇಟ್ಟಿರೋ ಕಾರಣನೇ ಆ 28ಕ್ಕೆ 28 ಕೂಡ ಇವತ್ತು ಆ ಸಂಖ್ಯೆ ಬಲ ಹಾಗೆ ಒಗ್ಗಟ್ಟಾಗಿ ನಾವು ಇರೋದು.
ನಗರಸಭೆ ಅಭಿವೃದ್ಧಿ ಅಂದ್ರೆ ಗಂಗಾವತಿ ಅಭಿವೃದ್ಧಿ.
ಖಂಡಿತವಾಗ್ಲೂ ಕೂಡ ಇವತ್ತು ಜನರಿಗೆ ಇವತ್ತೇನು ಅಭಿವೃದ್ಧಿ ಅಂತಂದ್ರೆ ನನ್ನ ಮೇಲೆ ಏನು ವಿಶ್ವಾಸ ಇಟ್ಕೊಂಡಿದ್ದಾರೆ. ಇವತ್ತು ನಮ್ಮ ಮೌಲ ಸಾಬ್ ಅವರು ಹಿರಿಯರು, ಅದೇ ಒಂದು ರೀತಿಯಲ್ಲಿ ಪಾರ್ವತಿ ಅವರು ಇಬ್ಬರು ಕೂಡ ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷರಾಗಿ ನಮ್ಮ ಒಂದು ಕನಸಿನ ಗಂಗಾವತಿ ಅಂತೇಳಿ ಇವತ್ತೇನು ಜನರಿಗೆ ಒಂದು ನಿರೀಕ್ಷೆ ನನ್ನ ಬಗ್ಗೆ ಇತ್ತು. ಆ ನಿರೀಕ್ಷೆಯನ್ನ ಇಬ್ಬರು ಕೂಡ ಅಧ್ಯಕ್ಷ ಉಪಾಧ್ಯಕ್ಷರು ಪಕ್ಷದ ಎಲ್ಲ ಹಿರಿಯರು ಕೂಡ ಸೇರಿ ಒಂದು ಅಚ್ಚುಕಟ್ಟಾಗಿ ಖಂಡಿತವಾಗ್ಲೂ ಕೂಡ ನಾನು ಮೊದಲಿಂದ ಕೂಡ ಹೇಳ್ತಾ ಇದ್ದೆ, ಇಡೀ ಭಾರತದಲ್ಲಿ ಅಯೋಧ್ಯೆ ನಂತರ ತಿರುಪತಿ ನಂತರ ಇವತ್ತು ನಮ್ಮ ಗಂಗಾವತಿ ಅಂಜನಾದ್ರಿ ಭಾಗ ಇಡೀ ಒಂದು ಭಾರತದ ಪುಟದಲ್ಲೇ ಒಂದು ಅತ್ಯಂತ ಒಂದು ಸುಂದರವಾದ ಸಾಂಸ್ಕೃತಿಕ ಆಧ್ಯಾತ್ಮಿಕ ಒಂದು ಪ್ರವಾಸ ಒಂದು ಅಭಿವೃದ್ಧಿ ಆಗೋ ರೀತಿಯಲ್ಲಿ, ಪ್ರವಾಸೋದ್ಯಮ ಅಭಿವೃದ್ಧಿ ಆಗೋ ರೀತಿಯಲ್ಲಿ ಒಂದು ಉತ್ತಮವಾದ ಒಂದು ಪಟ್ಟಣವಾಗಿ ಇದು ನಿರ್ಮಾಣ ಆಗುತ್ತೆ ಅನ್ನೋ ನನ್ನ ಕನಸು ನನಸಾಗೋ ನಿಟ್ಟಲ್ಲಿ ನಗರಸಭೆ ಕೂಡ ನಮಗೆ ಒಂದು ದೊಡ್ಡ ಶಕ್ತಿ.
ಸರ್, ಎಲ್ಲೋ ಒಂದ್ ಕಡೆ ಬಿಜೆಪಿ
ನಿಮಗೆ ಅಲ್ಲ, ಒಂದು ವಿಷಯ ಹೇಳ್ತೀನಿ ನಾನು. ಇವಾಗ ಜುಲೈ ಸರ್ಕಲ್ ಇಂದ ಹಿಡಿದು, ಸಾರಿ, ರಾಣಾ ಪ್ರತಾಪ್ ಸರ್ಕಲ್ ಇಂದ ಹಿಡಿದು, ನೀಲಕಂಠೇಶ್ವರ ಸರ್ಕಲ್ ಇಂದ ಹಿಡಿದು, ಬಸ್ ಸ್ಟ್ಯಾಂಡ್ ಮುಂಭಾಗದಿಂದ ಹಿಡಿದು ಅಂಜನಾದ್ರಿವರೆಗೆ ಮತ್ತು ನಮ್ಮ ತಿಮ್ಲಾಪುರ ತನಕ ಕೂಡ ಹನುಮನಹಳ್ಳಿ ದಾಟಿ ಆ ಎಲ್ಲ ರಸ್ತೆಯನ್ನು ಕೂಡ 65 ಕೋಟಿಯಲ್ಲಿ ಎಲ್ಲ ಒಂದು 18 ಕಿಲೋಮೀಟರ್ ಕೂಡ ವಿದ್ಯುತ್ ದೀಪ ಅಲಂಕಾರ ಮಾಡೋದ್ರ ಜೊತೆಗೆ ಸುಂದರವಾದ ರೋಡನ್ನು 65 ಕೋಟಿಯಲ್ಲಿ ನಿರ್ಮಾಣ ಮಾಡೋದಕ್ಕೆ ಇವತ್ತು ಹಣ ಬಿಡುಗಡೆ ಆಗಿದೆ. ಟೆಂಡರ್ ಕೂಡ ಮುಗಿದಿದೆ. ಆ ಭೂಮಿ ಪೂಜೆಯನ್ನು ಕೂಡ ಇನ್ನೊಂದು 3-4 ದಿನದಲ್ಲಿ ನಾನು ಪ್ರಾರಂಭ ಮಾಡ್ತೀನಿ.
ಭಾರತೀಯ ಜನತಾ ಪಕ್ಷವನ್ನ ಅಧಿಕಾರಕ್ಕೆ ತರಬೇಕು. ಇಲ್ಲಿರ್ತಕ್ಕಂಥ ಅಭಿವೃದ್ಧಿಯ ಪರವಾದ ಚಿಂತನೆಗಳನ್ನ ಮಾಡ್ತಕ್ಕಂಥ ಅವಕಾಶಗಳನ್ನ ಭಾರತೀಯ ಜನತಾ ಪಕ್ಷ ಬಳಸ್ಕೋಬೇಕು ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು ಜನಪರವಾಗಿರ್ತಕ್ಕಂಥ ಕೆಲಸಗಳನ್ನ ತರಲಿಕ್ಕೆ ಇವತ್ತ ನಮ್ಮ ಶಾಸಕರು ಸಾಕಷ್ಟು ಮನಸ್ಸಿದೆ. ಆದ್ರೆ ಅವರಿಗೆ ನಗರಸಭೆಯ ಹಿಡಿತ ಸಿಕ್ಕಿರಲಿಲ್ಲ. ಆದ್ರೆ ಇವತ್ತಿನ ದಿನಗಳಲ್ಲಿ ಆ ಒಂದು ಹಿಡಿತವನ್ನ ಮೌಲಾಸಾಬ್ ಮತ್ತು ಪಾರ್ವತಮ್ಮನವರನ್ನ ಮಾಡುವ ಮುಖಾಂತರ ಇವತ್ತು ನಾವು ಈ ಒಂದು ಬಿಜೆಪಿ ತನ್ನ ಚುಕ್ಕಾಣಿಯನ್ನ ಇವತ್ತು ನಗರಸಭೆಯಲ್ಲಿ ಹಿಡಿದಿದೆ ಅಂತಕ್ಕಂಥ ಮಾತನ್ನ ಹೇಳೋ ಜೊತೆಗೆ ನಮ್ಮ ಮೌಲಾ ಸಾಬ್ ಆಗಿರ್ಬೋದು ಅಥವಾ ಪಾರ್ವತಮ್ಮನವರಾಗಿರ್ಬೋದು ಮತ್ತು ಈ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರುಗಳು ಈ ಒಂದು ಗಂಗಾವತಿಯ ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಚಿಂತನೆಯಲ್ಲಿ ಸದಾ ಆ ಒಂದು ಯೋಜನೆಯಲ್ಲಿ ನಿಟ್ಟಿನಲ್ಲಿ ಇರಬೇಕು ಅಂತಕ್ಕಂಥ ಮಾತನ್ನು ಹೇಳೋ ಜೊತೆಗೆ ಅವರಿಗೆ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
4ನೇ ಸೋಮವಾರ ನಾವೆಲ್ಲ ಏನು ಹಿರಿಯರು ಮಾಡಿದ ಪುಣ್ಯ ಏನೋ ಅಂತ ಅನಿಸ್ತೈತೆ ನಾನು. ಮೊಟ್ಟ ಮೊದಲನೇದಾಗಿ ಬಿಜೆಪಿ ಬಾವುಟ ಹಾರಿಸಿದ್ದು ನಗರಸಭೆಗೆ. ಇದು ರಾಜ್ಯ ರಾಜಕಾರಣದಲ್ಲಿ ಅಲ್ಲಿ ರಾಷ್ಟ್ರ ರಾಜಕಾರಣದಲ್ಲಿ ಒಂದು ಸಂಚಲನ ಮೂಡಿಸಲಿ ಅಂತಂದು ಹೇಳಿ ಎಲ್ಲ ನಮ್ಮ ಹಿರಿಯರು, ನಮ್ಮ ಶಾಸಕರು, ಮಾಜಿ ಶಾಸಕರು, ಮಾಜಿ ಸಂಸದರು ಅವರು ಮತ್ತು ಮೊನ್ನೆ ಮೊನ್ನೆ ನಮ್ಮ MP ಅಭ್ಯರ್ಥಿಯಾದಂಥ ನಮ್ಮ ಡಾಕ್ಟರ್ ಬಸವರಾಜ ಸಾಹೇಬರು ಹಾಗೂ ಎಲ್ಲ ಹಿರಿಯರು, ನಮ್ಮ ಶ್ರೀನಿವಾಸ ಪಕ್ಕದಣ್ಣರು, ಶ್ರೀನಿವಾಸ ಗಿರೇಗೌಡರು ಹಾಗೂ ಮತ್ತು ನಮ್ಮ ಎಲ್ಲ ಸದಸ್ಯರು. ನಾನು ಅಧ್ಯಕ್ಷ ನಾನಲ್ಲ, ಅವರೆಲ್ಲರೂ ತ್ಯಾಗ ಮಾಡಿದ ನಾನು ಅಧ್ಯಕ್ಷ ಆಗಿದ್ದೀನಿ. 27 ಜನರು ನಾವು ಅಧ್ಯಕ್ಷರೇ. ಇದರಲ್ಲಿ ಎರಡನೇ ಮಾತಿಲ್ಲ. ಅಭಿವೃದ್ಧಿ ಪರವಾಗಿ ನಮ್ಮ ಅಧ್ಯಕ್ಷರು, ನಮ್ಮ ಶಾಸಕರು, ಮಾಜಿ ಶಾಸಕರು ಹಾಗೂ ಹಿರಿಯರಾದಂಥ ನಮ್ಮ ಮಾಜಿ ಸಂಸದರು ಶಿವರಾಮೇಗೌಡ ಸಾಹೇಬರು ಎಲ್ಲರ ಸಹಕಾರದೊಂದಿಗೆ ನಾವೇ ತೀರ್ಮಾನ ತಗೊಂತೀವಿ. ಏನಿದ್ರು ಅವ್ರ ಮುಖಾಂತರ ನಾವು ಮುನ್ನಡಿತೀವಿ. ಗಂಗಾವತಿ ಮೊದಲ ಇವ್ರು ಬಂದಿದ್ರು ಬೇಸಿತ್ತಪ್ಪ, ಗಂಗಾವತಿ ಅಭಿವೃದ್ಧಿ ಕಾಣ್ತಿತ್ತಲ್ಲ ಈ ಮಟ್ಟಕ್ಕೆ ಅಂತಂದೇಳಿ ಜನ ಅನಿಸ್ಬೇಕು. ಆದ್ಮೇಲೆ ನಾವು ಅಭಿವೃದ್ಧಿ ಮಾಡೋಕೆ ಒಂದು.
ಸರ ಇದ್ರಾಗ ಬರಲ್ಲ ಹಂಗ ಬಿಟ್ಟು. ಆಯ್ತು ಬಿಡಪ್ಪ.